ಅಂತ ಒಂದು ಸಭೆ ಉದ್ದೇಶಿಸಿ ಅದು ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ. ಅದಾದ ನಂತರ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡು ಈ ಒಂದು ಕ್ರಿಯಾಯೋಜನೆ ಗುಚ್ಛವನ್ನು ತಯಾರಿಸಿ ಮುಂದಿನ ಕಾಮಗಾರಿಗಳಿಗೆ ಆ, ನಾವು ಒಂದು ಸಭೆಯ ಮುಖಾಂತರ ಆಯ್ಕೆ ಮಾಡಲಾಗುತ್ತದೆ. ಅದರಂತೆ ಇವ ಇವತ್ತಿನ ದಿವಸ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಆ, ನಿಂಗಾಪುರ ಗ್ರಾಮದ ಶ್ರೀ ತಾಯಮ್ಮ ದೇವಸ್ಥಾನ ಎದುರುಗಡೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕಾಮಗಾರಿಗಳ ಗುಚ್ಛಗಳನ್ನು ತಯಾರಿಸಲು ಒಂದು ವಾರ್ಡ್ ಸಭೆಯನ್ನು ಕರೆಯಲಾಗಿದ್ದು, ಈ ಒಂದು ವಾರ್ಡ್ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಪ್ರತಿಷ್ಠಿತ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀ ಜಗನ್ನಾಥ್ ಕೆಂಚಪ್ಪ ಗಡ್ಡದವರು ಈ ಸಭೆ ಅಧ್ಯಕ್ಷತೆ ವಹಿಸಬೇಕು ಅಂತ ಕೇಳ್ಕೊತಾ ಸಭೆಯ ಪರವಾಗಿ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಇನ್ನೋರ್ವ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಸದಸ್ಯರಿರುವಂತಹ ಶ್ರೀಮತಿ ಹನುಮಮ್ಮ ಆಲೂರು ಇವರು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಬಂದಂತ ನಮ್ಮ ಎಸ್ ಐ ಸಾಹೇಬ್ ಪುತ್ರಪ್ಪ ಸರ್ ಕೂಡ ಈ ಸಭೆಗೆ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಂಗಾಪುರ ಗ್ರಾಮದ ಗ್ರಾಮ ಆಡಳಿತ ಅಧಿಕಾರಿಗಳಾದಂಥ ವೀರಣ್ಣ ಸರ್ ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ಈ ಒಂದು ಕ್ರಿಯಾಯೋಜನೆಯ ಕೇಂದ್ರ ಬಿಂದುಗಳಾದಂಥ ನಮ್ಮ ಆ, ತೋಟಗ ಅರಣ್ಯ ಇಲಾಖೆಯ ಅಧಿಕಾರಿಗಳಾದಂಥ ಮಂಜುನಾಥ್ ಸರ್ ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಕೇಂದ್ರ ಬಿಂದುಗಳಾದಂಥ ನಮ್ಮ ರಮೇಶ್ ತಿಮ್ಮಾರೆಡ್ಡಿ ಸರ್ ಕೂಡ ಈ ಸಭೆಗೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಈ ಒಂದು ಸಭೆಗೆ ಅವರಿವರು ಎನ್ನದೇ ಈ ಒಂದು ಸಭೆಯ ಕಾರಣೀಭೂತರುಗಳು ಹಾಗೂ ಕೇಂದ್ರ ಬಿಂದುಗಳಾದಂಥ ನಮ್ಮ ನಿಂಗಾಪುರ ಗ್ರಾಮದ ಊರಿನ ಗುರು ಹಿರಿಯರು ಹಾಗೂ ಎಲ್ಲ ಸಮಸ್ತ ರೈತ ಬಾಂಧವರು ಹಾಗೂ ಎಲ್ಲ ಸಾರ್ವಜನಿಕರು ಕೂಡ ಈ ಸಭೆಗೆ ತುಂಬ ಹೃದಯದಿಂದ ಸ್ವಾಗತ ಮಾಡಿಕೊಳ್ಳುವುದರ ಮೂಲಕ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ವಿವಿಧ ಕಾಮಗಾರಿಗಳ ಆ, ಒಂದು ಪಟ್ಟಿಯನ್ನು ತಯಾರಿಸಿ ಗ್ರಾಮ ಸಭೆ ಮತ್ತು ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಗೊಂಡು ಈ ಒಂದು ಮುಂದಿನ ಕಾಮಗಾರಿಗಳಿಗೆ ಅನುವು ಮಾಡಿಕೊಡಬೇಕೆಂದು ಈ ಸಭೆಯ ಪರವಾಗಿ ತಮ್ಮೆಲ್ಲರೂ ಕೂಡ ಸ್ವಾಗತ ಮಾಡಿಕೊಳ್ಳುವುದರ ಮೂಲಕ ಈ ಸಭೆಯ ಪರವಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ್ ತಿಮ್ಮಾರೆಡ್ಡಿ ಸರ್ ಅವರು ಸವಿಸ್ತರವಾಗಿ ಸಾರ್ವಜನಿಕರಿಗೆ ತಾವು ಈ ಸಭೆಯ ಮುಖಾಂತರ ಹೇಳಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷತೆಯನ್ನು ವಹಿಸಿದ ಗ್ರಾಮದ ಈ ಗ್ರಾಮದ ವಾರ್ಡ್ ಈ ವಾರ್ಡಿನ ಸದಸ್ಯರಾದಂಥ ಶ್ರೀ
ಜಗನ್ನಾಥ್.
ಸಾರಿ ಜಗನ್ನಾಥ್ ಗಡದವರೇ ಹಾಗೂ ತಿಮ್ಮಕ್ಕ ಆಲೂರವರೇ ಹಾಗೂ ಎಲ್ಲ ಊರಿನ ಎಲ್ಲ ಹಿರಿಯರು, ಇಲ್ಲಿ ಮುಖ್ಯವಾಗಿ ಅಂದರೆ ನಾವು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಆ, ಎಲ್ಲರಿಗೂ ತಿಳಿದಂತೆ ಈಗಾಗಲೇ ಉದ್ಯೋಗ ಖಾತ್ರಿ ಯೋಜನೆ ಬಹಳ ವರ್ಷಗಳಿಂದ ಚಾಲ್ತಿ ಇದೆ. ತಮಗೆಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿಯೂ ಇದೆ ಮತ್ತು ಇದರ ಸದುಪಯೋಗವನ್ನು ಈ ಗ್ರಾಮದಲ್ಲಿ ಪ- ಪಡೆದುಕೊಳ್ತಾ ಬಂದಿದ್ದೀರಿ. ಅದರಂತೆ.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕಾಮಗಾರಿಗಳು ಒಂದು ಪಟ್ಟಿಯನ್ನು ತಯಾರಿಸಿ ಬರುವ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಇಂದ ನೀವು ಹಾಕಿದಂತ ಕಾಮಗಾರಿಗಳನ್ನು ಅಂದಿನಿಂದ ಪ್ರಾರಂಭಗೊಳ್ತವೆ. ಆ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಕಾಮಗಾರಿಗಳ ಪಟ್ಟಿಯನ್ನು ಮಾಡುವ ಸಲುವಾಗಿ ಮಾಳಕೊಪ್ಪ ಗ್ರಾಮದಲ್ಲಿ ಇವತ್ತಿನ ದಿವಸ ಬಾವಾಜಿ ಮಠದಲ್ಲಿ ಈ ಒಂದು ವಾರ್ಡ್ ಸಭೆ ಮುಖಾಂತರ ನಿಮ್ಮ ಒಂದು ಕಾಮಗಾರಿಗಳನ್ನು ತೆಗೆದುಕೊಂಡು ನಾಳೆ ನಡೀತಕ್ಕಂತ ಒಂದು ಗ್ರಾಮ ಸಭೆಯಲ್ಲಿ ಆ ಕಾಮಗಾರಿಗಳಿಟ್ಟು ಅನುಮೋದನೆ ಪಡೆದು, ನಂತರ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದು, ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಅನುಮೋದನೆ ಪಡೆದು ಬರುವ ಏಪ್ರಿಲ್ ಅಲ್ಲಿ ಈ ಕಾಮಗಾರಿಗಳು ಪ್ರಾರಂಭಗೊಳ್ತಿತ್ತು. ಅಂತ ಕಾಮಗಾರಿಗಳ ಆಯ್ಕೆ ಸಲುವಾಗಿ ಇವತ್ತು ವಾರ್ಡ್ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ವಾರ್ಡ್ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮದ ಹಿರಿಯರಾದಂತ ಮುದುಕಪ್ಪ ಶಿವಪ್ಪ ಮಲ್ಲಣ್ಣವರು ವಹಿಸ್ಕೊಳ್ಬೇಕಂತ ಅವ್ರು ಕೇಳ್ಕೊಳ್ತಾ ಅವರಿಗೆ ಸಭೆಯ ಪರವಾಗಿ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ಈ ಒಂದು ವಾರ್ಡ್ ಸಭೆಯ ಗೌರವಾಧ್ಯಕ್ಷರಾದಂತ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಹುಲಿಗಮ್ಮ ಶಿವಪ್ಪ ರಾಣಪ್ಪ ಇವರು ಕೂಡ ವಹಿಸ್ಕೊಳ್ಬೇಕಂತ ಕೇಳ್ಕೊತಾ ಅವರು ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ರಮೇಶ್ ತಿಮ್ಮಪ್ಪ ಸರ್ ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದಂತ ಕುಮಾರ್ ಸರ್ ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಲಿಂಗರಾಜ್ ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಈ ಒಂದು ಮಾಳಕೊಪ್ಪ ಗ್ರಾಮದ ಎಲ್ಲಾ ಸರ್ವ ಊರಿನ ಗುರಿ ಹಿರಿಯರು, ಯುವ ಮಿತ್ರರು ಹಾಗೂ ಎಲ್ಲಾ ತಾಯಂದಿರು ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ಳುವುದರ ಮೂಲಕ ಎರಡ್ ಸಾವಿರದ ನಮ್ಮ ರೈತ ಸಂಘದ ಅಧ್ಯಕ್ಷರಾದಂತ ಆನಂದ್ ಮಲ್ಲಣ್ಣ ಅವರು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಈ ಒಂದು ಸಭೆಯ ಉದ್ದೇಶ ಇಷ್ಟೇ ಇರ್ತದೆ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಸಾಲಿನ ಅಂತಕ್ಕಂಥ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಕಾಮಗಾರಿಗಳು ಇವತ್ತಿನ ದಿವಸ ನೀವು ಆಯ್ಕೆ ಮಾಡಿದ್ರ ಆ ಕಾಮಗಾರಿ ಬರುವ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಆ ಕಾಮಗಾರಿಗಳು ಪ್ರಾರಂಭಗೊಳ್ತವೆ. ಅಂತ ಕಾಮಗಾರಿಗಳು ಏನಿತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಯಾವ್ಯಾವ ರೀತಿ ಕಾಮಗಾರಿಗಳು ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕುರಿತು ಹೇಳ್ತಾರೆ. ತಾವೆಲ್ಲ ಕೇಳ್ಕೊಂಡು ತಾವೆಲ್ಲ ಅರ್ಜಿ ಸಲ್ಲಿಸಬೇಕಂತ ತಮ್ಮೆಲ್ಲ ವಿನಂತಿಸಿಕೊಳ್ತೇನೆ.
ಮಾಳಕೊಪ್ಪ ಗ್ರಾಮದ ಈ ವಾರ್ಡ್ ಮತ್ತು ಗ್ರಾಮ ಸಭೆಗೆ ಆಗಮಿಸುವಂತ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂತ ಊರಿನ ಹಿರಿಯರಾದಂಥ ಮುಖಪ್ಪರವರೇ, ನಮ್ಮ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ, ಎಲ್ಲ ಊರಿನ ಹಿರಿಯರೇ, ಇಲ್ಲಿ ಮುಖ್ಯವಾಗಿ ಅಂದರೆ ಉದ್ಯೋಗ ಖಾತ್ರಿ ಬಗ್ಗೆ ತಮಗೆಲ್ಲರಿಗೂ ಬಹಳಷ್ಟು ಮಾಹಿತಿ ಇದೆ. ಆದರೆ ಅದೇ ರೀತಿ ಪ್ರತಿ ವರ್ಷದಂತೆ ನಾವು ಪ್ರಮುಖ ಬದಲಾವಣೆಗಳು ಈ ವರ್ಷ ಯಾವುದೂ ಇಲ್ಲ. ಆದರೆ ಪ್ರತಿ ವರ್ಷದಂತೆ ನಾವು ಕ್ರಿಯಾ ಯೋಜನೆಯ ಬೇಡಿಕೆಯನ್ನು ತೆಗೆದುಕೊಂಡು ಮುಂದಿನ ವರ್ಷಕ್ಕೆ ಅಂದರೆ ಏಪ್ರಿಲ್ ಒಂದರಿಂದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಕಾಮಗಾರಿಯ ಅಂದಾಜು ಪತ್ರಿಕೆಯನ್ನು ತಯಾರಿಸ್ತೇವೆ. ಅದರ ನಂತರ ತಾವು ಅದನ್ನ ಕಾಮಗಾರಿಗಳನ್ನು ಕೈಗೊಳ್ಳಬಹುದು. ಇದರಲ್ಲಿ ಮುಖ್ಯವಾಗಿ ಅಂದರೆ ವೈಯಕ್ತಿಕ ಕಾಮಗಾರಿಗಳು, ದನದ ಕೊಟ್ಟಿಗೆ, ಆಮೇಲೆ ಬದು ನಿರ್ಮಾಣ, ಕೃಷಿ ಹೊಂಡ ನಿರ್ಮಾಣ ಮತ್ತು ಕಂದಕ ನಿರ್ಮಾಣಗಳು, ಕೋಳಿ ಶೆಡ್ಡು, ಬಚ್ಚಲಗುಂಡಿ, ಕುರಿ ಮೇಕೆ ಶೆಡ್ಡು, ಎರೆಹುಳು ಘಟಕ, ಈ ರೀತಿಯಲ್ಲಿ ಕಾಮಗಾರಿಗಳನ್ನು ತೆಗೆದುಕೊಳ್ಬೋದು. ಮತ್ತು ತಮಗೆ ಸಾಮೂಹಿಕ ಕಾಮಗಾರಿಗಳಂದರೆ ಕಾಲುವೆ ನಿರ್ಮಾಣ ಅಥವಾ ಊರಲ್ಲಿ ಯಾವುದಾದ್ರೂ ಕೆರೆ ನಿರ್ಮಾಣ ಇದ್ದರೆ ಕೆರೆ ನಿರ್ಮಾಣ, ಕೆರೆ.
ಆಯ್ತು ಸರ್, ಅದು ಗ್ರೌಂಡ್ ಐತಲ್ಲ ಸ್ಕೂಲ್ ಗ್ರೌಂಡ್, ಅದ್ರೊಳಗೆ ಮಳೆಗಾಲದಾಗ ಅರ್ಧ ನೀರು ಇರ್ತೈತೆ ಅದು. ಈಗ ಮತ್ತೆ ಏನಾರ ಒಂದ್ ಸ್ವಲ್ಪ ಮಣ್ಣಿನ ವ್ಯವಸ್ಥೆ ಮಾಡಿ ಮುಚ್ಚೋದು ಮಾಡಿ ಸರ್. ಅದು
ಮೂರ್ನಾಲ್ಕು
ಅರ್ಧ ನೀರು ಇರ್ತೈತೆ ಸರ್ ಅದು ಗ್ರೌಂಡ್ ಗ್ರೌಂಡ್ನಾಗ.
ಅಲ್ವಾ? ಕಂಪೌಂಡ್
ಇದು ಹಳೆ ಹಳೆ
ಇಲ್ಲ, ಅಲ್ಲಿ ಮೇಲೆ ಶರಣಪ್ಪ, ಶರಣಪ್ಪ, ಕಂಪೌಂಡ್ ಐತಿ ಜಾಗ ಮೇಲ್ಸಿ ಇದು ಮಾಡ್ತಾರೆ, ಬರ್ತಾರೆ.
ಇಲ್ಲ ಇಲ್ಲ ಸರ್, ಆ ಕಡೆ ಆ ಕಡೆ ಟ್ಯಾಂಕ್ ಇದೆ ಅಲ್ಲಿ. ಅರ್ಧ ನೀರು ಇರ್ತದೆ ಸರ್ ಗ್ರೌಂಡ್ನಾಗ ಅದು.
ವೈಟ್ ಆಗಿದೆ ಎಲ್ಲ ರೋಡ್ ಆಗಿ ರೋಡ್ ಆಗಿ.
ಮ್ಯಾಚ್ ಒಳಗೆ ಇವು ಕಂಪೌಂಡ್ ಅಂದಾಗ ನಮ್ಮ ಮೇಲ್ಸಿ ಇದು ಮಾಡ್ತಾರೆ. ಅವ್ರ ಮೆಂಬರ್ ನೋಡಿರಿ, ಏನ್ ಮಾಡ್ತಾರೆ ಅವ್ರ ಬರ್ತಾರೆ. ತಡಿ, ಸ್ಕೂಲಿನ ಯಾವ್ದು ಬರ್ಸಿ
ಅವೆಲ್ಲ ಅದಾವಲ್ಲ ಅವು. ಮಾಲ್ ಕೊಡತ್ತಾನೆ ಮಾಲ್ ಕೊಟ್ಟು ಒಂದು ಎಷ್ಟು
ಸರ್.
ಕಂಪೌಂಡ್ ಹತ್ರ ಕಂಪೌಂಡ್ ಇಲ್ಲ ಅಂದ್ರೆ ಬರುತ್ತೆ. ಯಾವ್ದು? ಇಲ್ಲ, ಬೋರ್ ಹೋತಲ್ಲ, ಹೋಗಿ ಅಲ್ಲಿ ಇದು ಮಾಡ್ತಾರೆ. ಬೋರ್ ಇಡ್ತಾರೆ.
ಏ, ಇದು ಮಾಡ್ಸ್ರಿ, ಎಪ್ಪತ್ನಾಲ್ಕು ಎಂಬತ್ತು ಮೂರು ಎಂಬತ್ತು
ಅವ್ರ ತನ ಹೋಗ್ಬೇಕದ. ಮಡಿಗೆ ರಸ್ತೆ ಹೋದೈತಲ್ಲ, ಅದು ತಡ
ಇಲ್ಲೇ ಇದೆ ಎಂಬತ್ತೈದು.
ಅಲ್ಲಿ ತನ ಕೊಡ್ಬೇಕಲ್ಲ.
ಮಲ್ಲಿ ರಸ್ತ ಅಲ್ಲ, ಏ ಮುದ್ದಪ್ಪ, ಆ ರಸ್ತೆ ಹೇಳು. ಯಾವ ಮಲ್ಲಿಗೆ ರಸ್ತೆ ಅಂತ ಹೇಳು.
ಸಾರ್ವಜನಿಕ ಕೆಲಸ ಸ್ವಲ್ಪ ಜಾಸ್ತಿ ಮಾಡಿರಿ, ಚಲೋ ಅದು ಕೆಲಸ.
ಜಂಗಲ್ ಕಟ್ಟಿಗೆ ಐತಿ ನೋಡ.
ಜಂಗಲ್ ಕಡೆಗೆಲ್ಲ ದಾರಿ ಮಾಡಿಕೊಡ್ತಾರೆ.
ಹಾ, ಬರ್ತಾರೆ. ಹಾ.
ಏ, ಅದ್ರ ರೋಡಾಗೈತೆ.
ಬರ್ರಿ.